ಉತ್ತರ ಕರ್ನಾಟಕವನ್ನ ಬೇರೆ ಮಾಡಬೇಕು ಅಂತ ಹೇಳಿದಾಗ ಬಿಜೆಪಿಯವರು ಬೆಲ್ಲ ಇಟ್ಕೊಂಡಿದ್ರ? ಅವರಿಗೆ ಒಂದು ನ್ಯಾಯ, ಇನ್ನೊಬ್ಬರಿಗೆ ಇನ್ನೊಂದು ನ್ಯಾಯನ ಅಂತೇಳಿ. ಸೊ ವಿಜಯನಗರ ಹೊಸಪೇಟೆಯಲ್ಲಿ ಸಚಿವ ಶಿವರಾಜ್ ತಂಗಡಗಿ ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಜನಾರ್ದನ್ ರೆಡ್ಡಿ ಬಿಜೆಪಿಗೆ ಹೋಗ್ತಾರೆ ಅನ್ನುವಂಥ ವಿಚಾರವಾಗಿ ಕೂಡ ಮಾತನಾಡಿದ್ರು, ಅವರೆಲ್ಲೂ ಬೇಕಾದರೂ ಹೋಗಲಿ ಅಂತೇಳಿ. ಸೊ ಉತ್ತರ ಕರ್ನಾಟಕ ಬೇರೆ ಮಾಡಬೇಕು ಅಂತ ಹೇಳಿದಾಗ ಬಿಜೆಪಿಯವರು ಬೆಲ್ಲ ಇಟ್ಕೊಂಡಿದ್ರ ಅಂತೇಳಿ ಪ್ರಶ್ನೆಯನ್ನು ಹಾಕಿದ್ರು. ಅವರಿಗೆ ಒಂದು ನ್ಯಾಯ, ಇನ್ನೊಬ್ಬರಿಗೆ ಒಂದು ನ್ಯಾಯನ ಅಂತೇಳಿ ವಿಜಯನಗರ ಹೊಸಪೇಟೆಯಲ್ಲಿ ಸಚಿವ ಶಿವರಾಜ ತಂಗಡಗಿ ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇನ್ನು ಜನಾರ್ದನ ರೆಡ್ಡಿಯ ವಿಚಾರವಾಗಿ ಕೂಡ ಮಾತನಾಡಿದ್ರು. ಏನಪ್ಪ ಬಿಜೆಪಿ ಹೋಗ್ತಾ ಇದ್ದಾರೆ, ಏನು ಎತ್ತ ಅಂತ ಹೇಳಿದಾಗ ಜನಾರ್ದನ ರೆಡ್ಡಿ ಅವರು ಬಿಜೆಪಿಗಾದರೂ ಹೋಗಲಿ, C P I C P ಎಂಗಾದರೂ ಹೋಗಲಿ, ನಮಗೆ ಸಂತೋಷ. ಸೊ ದೇಶದಲ್ಲಿ ಬರ, ರಾಜ್ಯದಲ್ಲಿ ನೆರೆಹಾವಳಿ ಬಂದಾಗ ಪರಿಹಾರ ಕೊಡಲಿಲ್ಲ, ಬಿಜೆಪಿ ಅವರಿಗೆ ರಾಜಕಾರಣದಲ್ಲಿ ಆಪರೇಷನ್ ಮಾಡಿ ರೂಢಿ ಇದೆ, ಹಾಗಾಗಿ ಅಭಿವೃದ್ಧಿಯ ಬಗ್ಗೆ ಇವರು ಗಮನ ಕೊಡೋದಿಲ್ಲ ಅಂತೇಳಿ ಆಕ್ರೋಶವನ್ನು ಹೊರಹಾಕಿದ್ದಾರೆ.
ಸರ್, ಹಂಪಿ ಉತ್ಸವ ಭಾಳ ಪ್ರಸಿದ್ಧವಾದಂಥ ಹಂಪಿ ಉತ್ಸವವನ್ನು ಪ್ರತಿ ವರ್ಷದಂತೆ ಈ ವರ್ಷವೂ, ಹೋದ ವರ್ಷ ಲಾಸ್ಟ್ ಇಯರ್ಗಿಂತನೂ ಈ ವರ್ಷ ಭಾಳ ಚೆನ್ನಾಗಿ ನಾವು ಮಾಡ್ತಾ ಇದ್ದೀವಿ. ಅದು ಇವತ್ತಿನಿಂದ ಪ್ರಾರಂಭ ಆಗುತ್ತೆ. ಈ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಈಗಾಗಲೇ ಬಂದಿದ್ದಾರೆ, ಅದನ್ನು ಉದ್ಘಾಟನೆ ಮಾಡ್ತಾರೆ. ಮೂರು ದಿವಸನೂ ಭಾಳ ಅದ್ಧೂರಿಯಾಗಿ ಉತ್ಸವವನ್ನು ಮಾಡ್ತೀವಿ. ರಾಜ್ಯದ ಕಲೆ, ಸಂಸ್ಕೃತಿ ಬಗ್ಗೆ ಬಿಂಬನೆ ಮಾಡುವಂಥ ಕೆಲಸವನ್ನು ನೋಡಿ, ಗ್ರಾಂಟ್ ಬರಲಾರ್ದಕ್ಕೆ ನಮ್ಮ ರಾಜ್ಯಕ್ಕೆ
ಎರಡು ದಿನದಿಂದ ಡಿ ಕೆ ಸುರೇಶ್ ಅವರ ಸ್ಟೇಟ್ಮೆಂಟ್ಗಳು ಹರಿದಾಡ್ತಾ ಇರುವಂಥ ಹಿನ್ನೆಲೆಯಲ್ಲಿ ಇವೊಂದು ವಿಚಾರಕ್ಕೆ ಇಟ್ಕೊಂಡು ಈಗ ಶಿವರಾಜ್ ತಂಗಡಗಿ ಅವರು ಕೂಡ ಮಾತನಾಡಿದರು ಉತ್ತರ ಕರ್ನಾಟಕದ ವಿಚಾರವಾಗಿ. ಬಿಜೆಪಿ ನಾಯಕರ ವಿರುದ್ಧ ಆಕ್ರೋಶ.
ರಾಜ್ಯ ವಿಭಜನೆ ಮಾಡೋ ಹೊತ್ನ್ಯಾಗ ಯಾವ ಬಿ ಜೆ ಪಿಯವರು ಬಾಯಿ ತೆಗಿಲಿಲ್ಲ. ಅವರ ಇಲ್ಲ, ಅವರ ಒಬ್ಬ ಪಕ್ಷದ ಮುಖಂಡ ಉಮೇಶ್ ಕತ್ತಿ ಅವರು ಕರ್ನಾ ಉತ್ತರ ಕರ್ನಾಟಕ ಬೇರೆ ಮಾಡ್ಬೇಕಂತ ಧ್ವನಿ ಎತ್ತಾಗ ಇವ್ರು ಬಾಯಾಗ ಬೆಲ್ಲ ಇಟ್ಕೊಂಡಿದ್ರ ಬಿ ಜೆ ಪಿ ಮಿತ್ರರು? ಹಾಂ, ಬಾಯಾಗ ಬೆಲ್ಲ ಇಟ್ಕೊಂಡಿದ್ರು. ಅವ್ರಿಗೊಬ್ರಿಗೊಂದು ನ್ಯಾಯ, ಇನ್ನೊಬ್ರಿಗೆ ಇನ್ನೊಂದು ನ್ಯಾಯನಾ? ಆಯಿತು, ಗ್ರಾಂಟ್ ಬರಲಾರ್ದಕ್ಕೆ ನಮ್ಮ ನಮ್ಮ ದೇಶದ ನಮ್ಮ ರಾಜ್ಯಕ್ಕೆ ಕೊಡಬೇಕಾದಂಥದ್ದನ್ನು ಕೊಡಲಿಕ್ಕೆ ಬರ ಪರಿಸ್ಥಿತಿ ಒಳಗೆ ಗ್ರಾಂಟ್ ಕೊಡಲಿಲ್ಲ. ಬಾ ರಾಜ್ಯದೊಳಗೆ ನೆರ ನೀರು ಬಂದು ಮಳೆ ಬಂದ ಟೈಮ್ದೊಳಗೂ ಪರಿಹಾರವನ್ನು ಕೊಡಲಿಲ್ಲ. ಇವನ್ನೆಲ್ಲ ಕೊಡ್ಲಾರ್ದಕ್ಕೆ ಮಾತಾಡಿದ್ದಕ್ಕೆ ಏನು ದೊಡ್ಡ ಸುದ್ದಿ ಇದೇ. ಉಮೇಶ್ ಕತ್ತಿಯವರು ಮಾತಾಡೋದನ್ನೇ ಭಯ ಬೆಲ್ಲ ಇಟ್ಕೊಂಡಿದ್ರು ಬಿ ಜೆ ಪಿಯವರು. ಕನಕಗಿರಿ ಉತ್ಸವ ಮಾಡ್ತಾ ಇದ್ದೀವಿ, ನಾಳೆಗೆ ನಾಳೆಗೆ ಪೂರ್ವಭಾವಿ ಸಭೆ ಕರೆದಿದ್ದೀವಿ, ಕರೆದು ನಿರ್ಧಾರವನ್ನು ಚರ್ಚೆನೆ ಮಾಡ್ತೀವಿ.
ಆನೆಗುಂದಿನೂ ಮಾಡ್ತೀವಿ, ಕನಗಿರಿನೂ ಮಾಡ್ತೀವಿ. ಮತ್ತೆ ಯಾವ್ದಿದ್ರೆ ಹೇಳಿ, ಯಾವ್ದಿಲ್ಲ, ಎರಡಂತೂ ಮಾಡ್ತೀವಿ.
ಅಲ್ಲ ಸರ್, ಈಗ ಉತ್ತರ ಕನ್ನಡ, ಉತ್ತರ ಭಾರತ ಇದಕ್ಕೆ ಬ- ಅನುದಾನ ಬಂದಿಲ್ಲ ಅಂತೇಳಿ ರಾಜ್ಯ ಮಾ- ದೇಶ ಮಾಡತ್ತ ಸರ್.
ಜನಾರ್ದನ್ ರೆಡ್ಡಿ ಅವರು ಸರ್, ಅವರು BJPಗೆ ಹೋದ್ರೂ ಸಂತೋಷ. ಮತ್ತೊಂದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.